ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು, ಅಂದರೆ ಸಂಭವನೀಯ ಪ್ರಶ್ನೆಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಮುಂದೆ ಬರ್ತಕ್ಕಂತಹ ಪಿ ಡಿ ಒ ಪರೀಕ್ಷೆ ಆಗಿರ್ಬೋದು, ಗ್ರಾಮ ಆಡಳಿತಾಧಿಕಾರಿ ಪ್ರ ಪರೀಕ್ಷೆ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಾದರೆ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. ತುಂಗಭದ್ರಾ ನದಿಯು ಯಾವ ಸ್ಥಳದಲ್ಲಿ ಕೃಷ್ಣಾ ನದಿಯೊಂದಿಗೆ ಸಂಗಮವಾಗುವುದು ಅಂತ ಪ್ರಶ್ನೆ ಇದೆ. Option A Anantapur, option B Almatti, option C Alampur, option D ಇದು ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಯಾವ ಜಾಗದಲ್ಲಿ ತುಂಗಭದ್ರಾ ನದಿ ಕೃಷ್ಣಾ ಜೊ ನದಿಯ ಜೊತೆಗೆ ಸಂಗಮವಾಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಆಲಂಪುರ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ನೋಡಿ. ಕೆಳಗಿನವುಗಳಲ್ಲಿ ನದಿಗಳು ಹಾಗೂ ಅವುಗಳ ಉಪನದಿಗಳನ್ನು ಕೊಡಲಾಗಿದೆ, ಅದರಲ್ಲಿ ಯಾವುದು ಸರಿ ಹೊಂದಾಣಿಕೆಯಾಗುವುದಿಲ್ಲ ಅನ್ನೋದನ್ನು ನಾವು ಹೇಳಬೇಕಂದ್ರೆ ಈ ನಾಲ್ಕು ಆಪ್ಷನ್ಗಳಲ್ಲಿ ಅದರ ನದಿ ಮತ್ತು ಅವುಗಳ ಉಪನದಿಗಳನ್ನ ಕೊಟ್ಟಿದ್ದಾರೆ. ಯಾವ ನದಿಯ ಉಪನದಿ ಅಲ್ಲ ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗುತ್ತೆ. ಆಪ್ಷನ್ ಎ ಶರಾವತಿಗೆ ಹರಿದ್ರಾವತಿ, ಆಪ್ಷನ್ ಬಿ ಕಾಳಿ ನದಿಯ ಉಪನದಿ ಮಾದ್ರಿ, ಆಪ್ಷನ್ ಸಿ ಕಪಿಲಾ ನದಿಯ ಉಪನದಿ ಅರ್ಕಾವತಿ, ಆಪ್ಷನ್ ಡಿ ನೇತ್ರಾವತಿ ನದಿಯ ಉಪನದಿ ಕುಮಾರಧಾರ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ ನದಿಯ ಜೊತೆಗೆ ಯಾವ ಉಪನದಿ ಹೊಂದಾಣಿಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಆಪ್ಷನ್ ಸಿ ಕಪಿಲಾ ನದಿ ಏನಿದೆ ಅದರ ಒಂದು ಉಪನದಿ ಅರ್ಕಾವತಿ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಮೂರನೇ ಪ್ರಶ್ನೆ, ಹೇಮಾವತಿ ನದಿಯು ಕಾವೇರಿ ನದಿಯನ್ನ ಎಲ್ಲಿ ಸೇರುವುದು ಅಂತ ಇದೆ. Option A Tiptur, option B T Narasipura, option C Kannambadi, option D ಇದು ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಹಾಗಾಗಿ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಕನ್ನಂಬಾಡಿ. ಕನ್ನಂಬಾಡಿಯಲ್ಲಿ ಹೇಮಾವತಿ ನದಿ ಏನಿದೆ ಕಾವೇರಿ ನದಿಯನ್ನ ಸೇರುವಂಥದ್ದು. ನಾಲ್ಕನೇ ಪ್ರಶ್ನೆ ನೋಡಿ. ಆದಿರಂಗ, ಮಧ್ಯರಂಗ ಮತ್ತು ಅಂತ್ಯರಂಗ ಅನ್ನುವಂತಹ ದ್ವೀಪಗಳನ್ನ ಸೃಷ್ಟಿಸಿರುವ ನದಿ ಯಾವುದು ಅಂತ ಕೇಳಿದ್ದಾರೆ. So option A Hemavathi, option B Kaveri, option C Sharavathi, option D Kapila ನದಿ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಕಾವೇರಿ, ಆಪ್ಷನ್ ಬಿ ಕಾವೇರಿ ನದಿ ಏನಿದೆ ಈ ಮೂರು ದ್ವೀಪಗಳನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ನದಿ. ಐದನೇ ಪ್ರಶ್ನೆ ನೋಡಿ. ಶೃಂಗೇರಿ ಯಾವ ನದಿ ದಂಡೆಯಲ್ಲಿ ನೆಲೆಸಿದೆ ಅಂತ ಪ್ರಶ್ನೆ ಇದೆ. Option A Bhadra, option B Netravati, option C Tunga, option D Kali ನದಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ತುಂಗಾ. ತುಂಗಾ ನದಿ ದಂಡೆಯ ಮೇಲೆ ಶೃಂಗೇರಿ ನೆಲೆಸಿರೋ ಅಂಥದ್ದು. ಆರನೇ ಪ್ರಶ್ನೆ, ಪುಣ್ಯಕ್ಷೇತ್ರ ಧರ್ಮಸ್ಥಳ ಯಾವ ನದಿ ದಂಡೆಯಲ್ಲಿ ನೆಲೆಸಿದೆ ಅಂತ ಇದೆ. Option A Netravati, option B Kali ನದಿ, option C Bhadra, option D Tunga ನದಿ. ಸೊ ಇದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತು, ಧರ್ಮಸ್ಥಳಕ್ಕೆ ಹೋದಾಗ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಪುಣ್ಯಕ್ಷೇತ್ರ ಧರ್ಮಸ್ಥಳ ಯಾವ ನದಿ ದಂಡೆ ಮೇಲೆ ನೆಲೆಸಿದೆ ಅಂತ ಹೇಳಿದ್ರೆ ಆಪ್ಷನ್ ಎ ನೇತ್ರಾವತಿ ಇದಕ್ಕೆ ಸರಿಯಾದಂತಹ ಉತ್ತರ.
ಏಳನೇ ಪ್ರಶ್ನೆ, ಲೋಕಪಾವನಿ, ಸುವರ್ಣಾವತಿ, ಎಣ್ಣೆಹೊಳೆ, ಮಜ್ಜಿಗೆ ಹೊಳೆ ಮತ್ತು ಹಾರಂಗಿಗಳು ಯಾವ ನದಿಯ ಉಪನದಿಗಳಾಗಿವೆ ಅಂತ ಇದೆ. Option A Tungabhadra, option B Sharavati, option C Krishna, option D Kaveri ನದಿ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ಕಾವೇರಿ. ಈ ನಾಲ್ಕು ನದಿಗಳು ಏನಿದಾವೆ ಕಾವೇರಿ ನದಿಯ ಉಪನದಿಗಳಾಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ, ನದಿ ದಂಡೆಗಳ ಕಪ್ಪು ಮಣ್ಣಿನಿಂದಲೇ ಈ ನದಿಗೆ ಆ ಹೆಸರು ಬಂದಿದೆ ಅಂತ ಇದೆ. Option A Kaveri, option B Kali, option C Godavari, option D Krishna ನದಿ. ಅಂದರೆ ಯಾವ ಒಂದು ನದಿಗೆ ಆ ನದಿ ದಂಡೆಯ ಮೇಲಿರ್ತಕ್ಕಂತಹ ಕಪ್ಪು ಮಣ್ಣಿನಿಂದ ಆ ಒಂದು ಹೆಸರು ಬಂದಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಕಾಳಿ ನದಿ. ಕಾಳಿ ನದಿಗೆ ಅದರ ನದಿ ದಂಡೆ ಮೇಲೆ ಇರ್ತಕ್ಕಂತಹ ಕಪ್ಪು ಮಣ್ಣಿನಿಂದಲೇ ಆ ಒಂದು ನದಿಗೆ ಕಾಳಿ ನದಿ ಅಂತ ಹೇಳಿ ಹೆಸರು ಬಂದಿರೋವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಉತ್ತರ. ಒಂಬತ್ತನೇ ಪ್ರಶ್ನೆ ನೋಡಿ, ಕಾವೇರಿ ನದಿಯು ಬಂಗಾಳ ಕೊಲ್ಲಿಯನ್ನ ಸೇರುವಂತಹ ಸ್ಥಳ ಯಾವುದು ಅಂತ ಕೇಳಿದರೆ option A Kaveripattinam, option B Chennai, option C Srirangapatna, option D Shivana Samudra. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಕಾವೇರಿಪಟ್ಟಣಂ. ಆ ಕಾವೇರಿ ನದಿ ಬಂಗಾಳ ಕೊಲ್ಲಿಯನ್ನ ಎಲ್ಲಿ ಸೇರುತ್ತೆ ಅಂತ ಹೇಳಿದ್ರೆ ಕಾವೇರಿಪಟ್ಟಣಂ ಅನ್ನುವಂತಹ ಒಂದು ಜಾಗದಲ್ಲಿ ಸೇರುವಂಥದ್ದು. ಹತ್ತನೇ ಪ್ರಶ್ನೆ, ಕೊಯ್ನಾ, ಪಂಚಗಂಗಾ, ದೂದ್ಗಂಗಾ, ಹಿರಣ್ಯಕಾಶಿ ಇವುಗಳು ಯಾವ ನದಿಯ ಉಪನದಿಗಳು ಅಂತ ಕೇಳಿದರೆ option A Krishna, option B Godavari, option C Kaveri, option D Netravati. So ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಕೃಷ್ಣ. ಕೃಷ್ಣಾ ನದಿಯ ಉಪನದಿಗಳು ಇವುಗಳಾಗಿರುವಂಥದ್ದು ಕೊಯ್ನಾ, ಪಂಚಗಂಗಾ, ದೂದ್ಗಂಗಾ ಮತ್ತೆ ಹಿರಣ್ಯಕಾಶಿ. ಹನ್ನೊಂದನೇ ಪ್ರಶ್ನೆ ನೋಡಿ, ಕರ್ನಾಟಕದ ನಂದಿದುರ್ಗ ಶ್ರೇಣಿಯಲ್ಲಿ ಚನ್ನಕೇಶವ ಬೆಟ್ಟದಲ್ಲಿ ಜನಿಸಿ ಮುಂದೆ ಪೆನ್ನಾರ್ ಎಂದು ಕರೆಯಲ್ಪಡ್ತಕ್ಕಂತಹ ನದಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಉತ್ತರ ಪಿನಾಕಿನಿ, ಆಪ್ಷನ್ ಬಿ ದಕ್ಷಿಣ Pinakini, option C Palar, option D Wardha ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ದಕ್ಷಿಣ ಪಿನಾಕಿನಿ ಸರಿಯಾದ ಉತ್ತರ. ಹನ್ನೆರಡನೇ ಪ್ರಶ್ನೆ, ಬೀದರ್ ಜಿಲ್ಲೆಯನ್ನು ತಣಿಸುವ ಗೋದಾವರಿಯ ಉಪನದಿ ಯಾವುದು ಅಂತ ಕೇಳಿದ್ದಾರೆ. Option A Karanja, option B Penganga, option C Manjra, option D Wardha ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಮಂಜ್ರಾ ಏನಿದೆ ಸರಿಯಾದ ಉತ್ತರ. ಹದಿಮೂರನೇ ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವುದು ಪೂರ್ವಾಭಿಮುಖವಾಗಿ ಹರಿಯುವ ನದಿಯಲ್ಲ ಅಂತ ಇದೆ. ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ಭೀಮಾ ನದಿ, option C Tungabhadra, option D Sharavati ನದಿ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ಶರಾವತಿ ನದಿ. ಶರಾವತಿ ನದಿ ಏನಿದೆ ಪೂರ್ವಾಭಿಮುಖವಾಗಿ ಹರಿಯುವ ನದಿಯಲ್ಲ, ಬದಲಾಗಿ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತಹ ನದಿ. ಮುಂದಿನ ಒಂದು ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವ ನದಿಯು ಕರ್ನಾಟಕದ ಪಶ್ಚಿಮಗಾಮಿ ನದಿಯಲ್ಲ ಅಂತ ಕೇಳಿದ್ದಾರೆ. Option A Sharavati, option B Hemavathi, option C Netravati, option D Kali ನದಿ. ಸೊ ಇಲ್ಲಿ ಯಾವ ನದಿ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತಹ ನದಿ ಅಲ್ಲ ಅಂತ ಕೇಳಿರುವಂಥದ್ದು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಹೇಮಾವತಿ ನದಿ ಏನಿದೆ ಇದು ಪಶ್ಚಿಮಗಾಮಿ ನದಿ ಅಲ್ಲ, ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ.
ಹದಿನೈದನೇ ಪ್ರಶ್ನೆ, ಸುವರ್ಣಾವತಿ ನದಿಗಿರುವ ಮತ್ತೊಂದು ಹೆಸರೇನು ಅಂತ ಕೇಳಿದ್ದಾರೆ. Option A Chikkahole, option B Honnuhole, option C Chennihole Chennihalla, option D Gundlu ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಹೊನ್ನುಹೊಳೆ ಸರಿಯಾದ ಉತ್ತರ. ಇಲ್ಲಿ ಸುವರ್ಣ ಅಂತಂದ್ರೂ ಕೂಡ ಚಿನ್ನ ಅಂತಲೇ ಅರ್ಥ ಬರುತ್ತೆ, ಹೊನ್ನು ಅಂತಂದ್ರೂ ಕೂಡ ಚಿನ್ನ ಅಂತಲೇ ಅರ್ಥ ಬರುತ್ತೆ. ಹಾಗಾಗಿ ಸುವರ್ಣಾವತಿಗೆ ಇರ್ತಕ್ಕಂತಹ ಮತ್ತೊಂದು ಹೆಸರು ಬಂದು ಹೊನ್ನುಹೊಳೆ, ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಒಂದು ಪ್ರಶ್ನೆ, ಮೇಲುಕೋಟೆಯ ಬಳಿ ಉಗಮ ಹೊಂದುವ ಕಾವೇರಿ ನದಿಯ ಉಪನದಿ ಯಾವುದು ಅಂತ ಕೇಳಿದ್ದಾರೆ. Option A Arkavathi, option B Lokapavani, option C Bhavani, option D Shimsha ನದಿ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಲೋಕಪಾವನಿ ನದಿ ಏನಿದೆ ಮೇಲುಕೋಟೆಯ ಬಳಿ ಉಗಮವನ್ನ ಹೊಂದಿ ಇದು ಕಾವೇರಿ ನದಿಯ ಒಂದು ಉಪ ಉಪನದಿ ಆಗಿರುವಂಥದ್ದು. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಒಂದು ಪ್ರಶ್ನೆ, ಮಾಗೋಡು ಜಲಪಾತ ಯಾವ ನದಿಯಿಂದ ಸೃಷ್ಟಿಯಾಗಿದೆ ಅಂತ ಇದೆ. Option A Hemavathi, option B Aghanashini, option C Gangavali, option D Gurupura ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಗಂಗಾವಳಿ ಏನಿದೆ ಈ ಒಂದು ಗಂಗಾವಳಿ ನದಿಯಿಂದ ಮಾಗೋಡು ಜಲಪಾತ ಸೃಷ್ಟಿಯಾಗಿರುವಂಥದ್ದು. ಹದಿನೆಂಟನೇ ಪ್ರಶ್ನೆ, ಮುಳ, ಮುಟ, ನೀರ, ಮಾನ್, ಘೋಡ ಮತ್ತು ಸಿನಾಲ್ ಇವು ಯಾವ ನದಿಯ ಉಪನದಿಗಳು ಅಂತ ಕೇಳಿದ್ದಾರೆ. Option A Tungabhadra, option B Bhima, option C Malaprabha, option D Ghataprabha ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಭೀಮಾ ನದಿಯ ಏನಿದೆ ಇದು ಸರಿಯಾದಂತಹ ಉತ್ತರ. ಈ ಮುಳ ಆಗಿರ್ಬೋದು, ಮುಟ, ನೀರ, ಮಾನ್, ಘೋಡ ಮತ್ತು ಸಿನಾಲ್ ನದಿಗಳೇನಿದಾವೆ ಈ ಭೀಮಾ ನದಿಯ ಉಪನದಿಗಳಾಗಿರುವಂಥದ್ದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹಾರಂಗಿ ನದಿಯ ಉಪನದಿ ಯಾವುದು ಅಂತ ಇದೆ ಪ್ರಶ್ನೆ. Option A Jayamangala, option B Yagachi, option C Nugu, ಹಾಗೆ ಆಪ್ಷನ್ ಡಿ ತಾಸ್. ಸೊ ಇಲ್ಲಿ ಹಾರಂಗಿ ನದಿಯ ಒಂದು ಉಪನದಿ ಆಗಿರುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ನುಗು ಜಲಾಶಯ ಅಥವಾ ನುಗು ಜಲಪಾತ ಅಂತ ಏನು ಹೇಳ್ತೀವಲ್ವಾ, ಅದನ್ನು ನಾವು ಹಾರಂಗಿ ನದಿಯ ಉಪನದಿ ಅಂತ ಹೇಳ್ಬೋದು ಇಲ್ಲಿ. ಇಪ್ಪತ್ತನೇ ಪ್ರಶ್ನೆ ನೋಡಿ, ಕರ್ನಾಟಕದಲ್ಲಿ ಉಗಮ ಹೊಂದಿ ಆಂಧ್ರದಲ್ಲಿ ಹರಿದು ಪುನಃ ಕರ್ನಾಟಕದಲ್ಲಿ ಪ್ರವಹಿಸಿ ಮತ್ತೆ ಆಂಧ್ರಮುಖಿ ಸೇರುವ ನದಿ ಯಾವುದು ಅಂತ ಇದೆ. Option A Uttara Pinakini, option B Palar, option C Dakshina Pinakini, ಹಾಗೆಯೇ ಆಪ್ಷನ್ ಡಿ ಬಂದು ಮೋಯಾರ್ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಉತ್ತರ ಪಿನಾಕಿನಿ ಸರಿಯಾದಂತಹ ಉತ್ತರ. ಇಪ್ಪತ್ತೊಂದನೇ ಪ್ರಶ್ನೆ, ಜಯಮಂಗಳ, ಚಿತ್ರಾವತಿ ಮತ್ತು ಪಾಪಾಗ್ನಿ ಇವು ಯಾವ ನದಿಯ ಉಪನದಿಗಳು ಅಂತ ಇದೆ. Option A Palar, option B Uttara Pinakini, option C Dakshina Pinakini, ಹಾಗೆಯೇ ಆಪ್ಷನ್ ಡಿ ಕಾಳಿ ನದಿ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಉತ್ತರ ಪಿನಾಕಿನಿ ಏನಿದೆ ಈ ಮೂರೂ ನದಿಗಳು ಕೂಡ ಉತ್ತರ ಪಿನಾಕಿಯ ಉಪನದಿಗಳಾಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ, ಚಾರ್ಮುಡಿ, ಫಾಲ್ಗುಣಿ, ಗುರುಪುರ, ಸುಶೀಲಾ ಹಾಗೆ ಕುಮಾರಧಾರ ಇವು ಯಾವ ನದಿಯ ಉಪನದಿಗಳು ಅಂತ ಇದೆ. ಆಪ್ಷನ್ ಎ ಕಾಳಿ ನದಿ, option B Sharavati, option C Netravati, option D Papanasini. So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ನೇತ್ರಾವತಿ. ಚಾರ್ಮುಡಿ ಆಗಿರ್ಬೋದು, ಫಾಲ್ಗುಣಿ, ಗುರುಪುರ, ಶಿಶಿರ ಹಾಗೆ ಕುಮಾರಧಾರ ನದಿಗಳು ನೇತ್ರಾವತಿ ನದಿಯ ಉಪನದಿಗಳಾಗಿರುವಂಥದ್ದು. ಹಾಗಾಗಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಇಪ್ಪತ್ಮೂರನೇ ಪ್ರಶ್ನೆ ನೋಡಿ, ಕರ್ನಾಟಕದ ಚಿರಾಪುಂಜಿ ಯಾವುದು ಅಥವಾ ಕರ್ನಾಟಕದ ಚಿರಾಪುಂಜಿ ಅಂತ ಹೇಳಿ ಯಾವ ಒಂದು ಜಿಲ್ಲೆಯನ್ನ ಕರೀತಾರೆ ಅಂತ ಹೇಳಿ. Option A Agumbe, option B Shivamogga, option C Chikkamagaluru, option D Bhagamandala. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಆಗುಂಬೆ ಏನಿದೆ ಕರ್ನಾಟಕದ ಚಿರಾಪುಂಜಿ ಅಂತ ಹೇಳಿ ಕರೆಯುವಂಥದ್ದು. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? Option A Karike, option B Bidar, option C Challakere, option D Raichur. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಚಳ್ಳಕೆರೆ ಏನಿದೆ ಪ್ರತಿ ವರ್ಷನೂ ಕೂಡ ಅಲ್ಲಿ ಬಹಳನೇ ಕಡಿಮೆ ಮಳೆ ಬೀಳುವಂಥದ್ದು. ಹಾಗಾಗಿ ಆಪ್ಷನ್ ಸಿ ಚಳ್ಳಕೆರೆ ಸರಿಯಾದಂತಹ ಉತ್ತರ. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ ಹೀಗಿದೆ, ಕರ್ನಾಟಕದ ವಾಯುಗುಣ ಲಕ್ಷಣ ಅಂದರೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾದಂತಹ ವಾಯುಗುಣ ಇದೆ ಅಂತ ಹೇಳಿ. ಆಪ್ಷನ್ ಎ ಸಮಭಾಜಕ ವೃತ್ತ ವಾಯುಗುಣ, ಆಪ್ಷನ್ ಬಿ ಶೀತ ವಾಯುಗುಣ, ಆಪ್ಷನ್ ಸಿ ಸಮಶೀತೋಷ್ಣ ವಾಯುಗುಣ, ಆಪ್ಷನ್ ಡಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಏನಿದೆ ಉಷ್ಣವಲಯದ ಮಾನ್ಸೂನ್ ವಾಯುಗುಣ, ಇದು ಸರಿಯಾದಂತಹ ಉತ್ತರ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ಎಲ್ಲ ಪ್ರಶ್ನೆಗಳು ಕೂಡ ನಿಮಗೆ ಬಹಳನೇ ಅನುಕೂಲ ಆಗಿದೆ ಅಂತ ನನ್ನ ಒಂದು ಅನಿಸಿಕೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಎಲ್ಲ ನಿಮ್ಮ ಸ್ನೇಹಿತರಿಗೂ ಕೂಡ, ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೂ ಕೂಡ ಶೇರ್ ಮಾಡಿ ಆದಷ್ಟು. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.